ಬರೋದಿಲ್ಲ ಸಾಕಮ್ಮ ಅಂದ್ಬಿಟ್ಟು.
ತಮ್ಮ ಹೆಸರು ಹೇಳಿ, ಯಾವ ಊರು ಅಂದರೆ, ಏನು ಕೆಲಸ ಮಾಡ್ತಾ ಇದ್ದೀರಾ?
ಇಲ್ಲೇ ತಿಟ್ಟು MG ಬಡಾವಣೆ, ಇಲ್ಲೇ ಹೋಟ್ಲು ಕೆಲಸ. ಈ ಕಾಂಗ್ರೆಸ್ ಬಂದಮೇಲೆ ಈ ಮಳೆನೂ ಇಲ್ಲ ಬೆಳೆನೂ ಇಲ್ಲ.
ಹಾಂ,
ಇದು ಬಂದಿದ್ರೆ, ಅದು ದಳ ಬಂದಿದ್ರೆ ಎಲ್ಲ ಕಾವಲಿ ಗೀವಲಿ ಎಲ್ಲ ತುಂಬಿ ಮದ್ನಾಡಿ ಎಲ್ಲ ಆಯ್ತಿತ್ತು, ಚೆನ್ನಾಗಿರ್ತಿತ್ತು. ಅದು ಬಂದಮೇಲೆ ಏನೂ ಇಲ್ಲ ನಮ್ಗೆ. ಆಮೇಲೆ 5-6 ತಿಂಗಳಿಂದ ಏನೂ ಬಂದೂ ಇಲ್ಲ ಅವ್ರದ್ದು ಸಂಬಳ. ನಮ್ಗೆ ಅದು ಬೇಕಾಗೂ ಇಲ್ಲ. ಹ್ಞೂ, ಅತ್ತೆ ಅಷ್ಟೇ.
ಅಲ್ಲ ಈಗ ನಿಮಗೆ ಆಗ್ತಾ ಇದಾರಲ್ಲ, 2-2 ಸಾವಿರ ಆಗ್ತಾ ಇದ್ದಾರೆ.
ಇಲ್ಲ, ನಮಗೆ ಬರ್ತಾ ಇಲ್ಲ. 6 ತಿಂಗಳಿಂದ ನಮ್ಗೆ ಬರ್ತಾ ಇಲ್ಲ. ನಾವು ಅದು ವಿಚಾರಿಸಿಲ್ಲ. ಅದೇನೋ ಅದೇ ಸಾಯೋ ಗಂಟ ಅದನ್ನೇ ಊಟ ಮಾಡ್ತೀಮ, ಏನೂ ಇಲ್ಲ. ನಮ್ಮ ಸಾಯೋದ ಗಂಟ ಏನು ಗೇಯ ತಪ್ಪಾಗಲ್ಲ, ಗೇಯ್ತಾನೆ ಇರಬೇಕು.
ಈಗ ಅಯೋಧ್ಯೆಯಲ್ಲಿ Ramamandira ನಿರ್ಮಾಣ ಮಾಡ್ತಾ ಇದ್ದಾರೆ, ಏನು ಅನ್ಸುತ್ತೆ ನಿಮಗೆ?
ನಮ್ಗೆ ಅದನ್ನೇ ಮಾಡಬೇಕು ಅಂತೀವಿ. ಹ್ಞೂ, Ramamandira ಮಾಡಬೇಕು ಅಂತೀವಿ. ಹ್ಞೂ, ದೇವ್ರ ಕಾರ್ಯದು ಮಾಡಲೇಬೇಕು, ಕಟ್ಟಲೇಬೇಕು ಅದನ್ನು.
ದೇವಸ್ಥಾನ ಕಟ್ತಾ ಇರೋದು ಒಳ್ಳೇದು.
ಹ್ಞೂ, ಅದು ಬರಲಿ ಅಂತ ನಮಗೆ ದಳ BJP ಬರಲಿ ಅಂತ ನಮ್ಗೆ ಇಷ್ಟ ಅಷ್ಟೇ.
ಜನಗಳಲ್ಲಿ ಅಟ್ಲೀಸ್ಟ್ ಭಕ್ತಿ ಅನ್ನೋದು ಉಳ್ಕೊಳ್ಳುತ್ತೆ ದೇವ್ರ ಮೇಲೆ.
ಭಕ್ತಿ ಅನ್ನೋದು ಉಳ್ಕೊಳ್ಳುತ್ತೆ ದೇವ್ರ ಮೇಲೆ ಅಷ್ಟೇ ನಮಗೆ. ನಮ್ಮದು ಹಿಂದೂದು ದೇವ್ರು ಇರಬೇಕು ನಮಗೆ ಅಷ್ಟೇ ನಮ್ಗೆ ಕೇಳ್ಕೊಳ್ಳೋದು.
ಯಾಕಂದ್ರೆ ಈಗಿನ ಕಾಲದಲ್ಲಿ ಮಾಡಬಾರ್ದ ಕೆಲಸಗಳೇ ಜಾಸ್ತಿ ಆಗ್ತಾ ಇದೆ. ಯಾಕಂದ್ರೆ ಭಕ್ತಿ, ಭಯ ಭಕ್ತಿ ಅನ್ನೋದು ದೇವ್ರ ಮೇಲೆ ಇರೋದು ಹೊರ್ಟೋಗ್ತಾ ಇದೆ.
ಹ್ಞೂ, ಜಾಸ್ತಿ ಆಗೈತಿದೆ ಸರ್, ಎಲ್ಲ ನಿಂತೋಯ್ತಾ ಇದೆ. ಹ್ಞೂ ಸರ್, ತಪ್ಪೇನೂ ಇಲ್ಲ ಸರ್, ಅಷ್ಟೇ ನಾವು ಮಾತಾಡೋದು.
ಇದು ಮಾಡೋದ್ರಿಂದ ತಪ್ಪೇನಿಲ್ಲ ಅಂತೀರಾ? ಈಗ ನರೇಂದ್ರ ಮೋದಿ ಅವ್ರನ್ನ ಮೆಚ್ಕೊಂಡಿದ್ದೀರಾ ಕೇಂದ್ರದಲ್ಲಿ?
ಹ್ಞೂ, ಮೆಚ್ಕೊಂಡಿದ್ದೀವಿ. ಅವರೆಲ್ಲನೂ ಇದು ಮಾಡ್ತಾರೆ, ಒಳ್ಳೇದು ಮಾಡ್ತಾರೆ ಮಾತ್ರ. ದೇಶ ಎಲ್ಲನೂ
ಕೇಂದ್ರದಲ್ಲಿ ನೆಕ್ಸ್ಟ್ ಟರ್ಮ್ಗೆ ಅವರೇ ಬರ್ಬೇಕಾ?
ಅವರೇ ಬರಬೇಕು ಸರ್, ಅವರೇ ಬರಬೇಕು. ಕುಮಾರಸ್ವಾಮಿ ಅವ್ರು ಬರಬೇಕು, ಇನ್ನು ಚೆನ್ನಾಗಿರುತ್ತೆ ಅಷ್ಟೇ.
ಬಸ್ಸು ಫ್ರೀ ಆಗಿದೆ,
ಫ್ರೀ ಆಗಿದೆ, ಅದು ಏನು ಪ್ರಯೋಜನ ಇಲ್ಲ ನಮಗೆ.
ಇದರಿಂದ ಅನುಕೂಲ ಆಗಿಲ್ವಾ ನಿಮ್ಗೆ?
ಅನುಕೂಲ ಪಾಪ ಮಕ್ಳಿಗೆ ಅನುಕೂಲ ಇಲ್ಲ, ದೇಶ ಎಲ್ಲ ಹಾಳಾಯ್ತಾ ಇದೆ.
ಹಾಂ
ಮಕ್ಕಳು ಏನು ಅವ್ರು ಸಿದ್ದರಾಮಯ್ಯ ಮಾಡೋದು ತಪ್ಪು.
ಹಾಂ,
2000 ಕೊಟ್ಬಿಟ್ಟು ಇವತ್ತು 10 ಕೆಜಿ ಅಕ್ಕಿ ಕೊಟ್ಟರು ಜೀವನ ಮಾಡ್ಕೊ ಹೋಯ್ತಿದ್ರು. 2000 ಕೊಡ್ತಾರೆ, ಈಸ್ಕೊಂಡು ಗಂಡಸರು ಏನು ಮಾಡ್ತಾರೆ, ಕಿತ್ಕೊಂಡು ಕುಡ್ಕೊ ಹೋಯ್ತಾರೆ. ಅರ್ಥ ಆಯ್ತಾ?
ಅದು ನಿಮ್ಗೆ ಉಪಯೋಗ ಆಗ್ತಾ ಇಲ್ಲ ಅಂತೀರಾ?
ಉಪಯೋಗ ಆಗಲ್ಲ. 10 ಕೆಜಿ ಅಕ್ಕಿ ಕೊಡ್ತಿದ್ದಾಗಲೇ ಹೆಂಗೋ ಜೀವನ ಮಾಡ್ತಿದ್ರು ಮಕ್ಕಳು, ಹೆಂಗೋ ಬಡವರು ಬಡವರು ಊಟ ಮಾಡ್ತಿದ್ರು.
ಹಾಂ ಹಾಂ ಹಾಂ, ಹ್ಞೂ ಹ್ಞೂ ಹ್ಞೂ
ಈಗ 10 ಕೆಜಿ ಅಕ್ಕಿನೂ ಇಲ್ಲ, ಏನಿಲ್ಲ.
ಹ್ಞೂ
ದುಡ್ಡು ತಗೊಂಡು ಏನು ಮಾಡ್ತಾರೆ? ದುಡ್ಡು ತಗೋಯ್ತಾರೆ, ಸರಪ್ಪ ಅಂಗಡಿ ಕೊಡ್ತಾರೆ,
ಸರ್ ಅವೆಲ್ಲ ವೇಸ್ಟ್ ಆಪ್ಷನ್
ಹ್ಞೂ ಹ್ಞೂ.
ತೀರೋಯ್ತದೆ. ಅಷ್ಟು ಬಿಟ್ಟರೆ
ಅಲ್ಲ, ಕರೆಂಟ್ ಬಿಲ್ ಎಲ್ಲ ಫ್ರೀ ಮಾಡಿದ್ರು.
ಇಲ್ಲ ಸರ್, ವೇಸ್ಟ್ ಅವೆಲ್ಲ.
ಕರೆಂಟ್ ಬಿಲ್ ಮಾಡಿದ್ರು ಅಷ್ಟೇ, ಅದು ಏನು ಫ್ರೀ ಮಾಡಿದ್ರೆ ಏನು ಪ್ರಯೋಜನ?
ಕಟ್ಟಲೇಬೇಕು ಆ್ಯಕ್ಚುಲಿ, ಈಗ ಕಟ್ಟಲೇಬೇಕೀಗ ಮಿನಿಮಮ್.
ಕಟ್ಟಲೇಬೇಕು ಕರೆಂಟ್ ಬಿಲ್ಲು, ಕಟ್ಟಲೇಬೇಕು ಅಂತ ಹೇಳ್ತಾರೆ.
ಹಾಂ
ನಾವು ಕಟ್ಟಲೇಬೇಕು.
ಹಾಂ
ಯಾವಾಗೆಲ್ಲ ಆ ಕಾಲದಿಂದ ಕಟ್ಟಿಲ್ವಾ? ಈಗ ಫ್ರೀ ಮಾಡಿದ್ರೆ ಏನು ಪ್ರಯೋಜನ ಹೇಳಿ ನೀವೇ.
ಹ್ಞೂ
ದುಡಿಮೆ ಗದ್ದೆ ಕೊಟ್ಟರೆ ಮೋದಿನೇ ಬಂದು, ಸರ್ಕಾರ ಮೋದಿನೇ ಬರಲಿ.
ಹಾಂ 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 ಹಾಂ. ಮೋದಿ ಆಡಳಿತ ಮೆಚ್ಕೊಂಡಿದ್ದೀರ ಹಾಗಾದ್ರೆ?
ಮೋದಿ ಬಂದರೆ ಮೆಚ್ಕೊಂಡಿದ್ದೀವಿ
ನೆಕ್ಸ್ಟ್ 5 ವರ್ಷಕ್ಕೆ ಅವರೇ ಬಂದರು ಆಗುತ್ತೆ.
ನಮ್ಗೆ ಖಂಡಿತ.
ಖಂಡಿತ ಸರ್, ಎಲ್ಲ ಮೋದಿ ಲೆಕ್ಕ
ಇಲ್ಲಿ ಅಯೋಧ್ಯೆಯಲ್ಲಿ Ramamandira ನಿರ್ಮಾಣ ಮಾಡ್ತಾ ಇದ್ದಾರೆ, ಏನಂತೀರಾ? ಮಾಡ್ಬೇಕಾ?
ನಮಗೆ ಅದು ಮಾಡಲಿ, ನಮಗೆ ಸಂತೋಷ.
ಹಾಂ
ನಮಗೆ ನಮ್ಮ ದೇವರು ನಮಗೆ ಸಂತೋಷ ಆಗುತ್ತೆ, ಮಾಡಲಿ.
ಹಾಂ.
ಮಾಡಿ ಸರ್, ಸಂತೋಷ ಅಲ್ವಾ?
ತಮ್ಮ ಹೆಸರೇನಂದ್ರೆ?
ಗೌರವ.
ಗೌರವ.
ಸರ್, Ramamandira ನಿರ್ಮಾಣ ಆಗ್ತಾ ಇದೆ.
ಆಗಲಿ ಬಿಡಿ ಸರ್. ಈಗ ಮುಸ್ಲಿಂ ಸಮುದಾಯಕ್ಕೆಲ್ಲ ಇವರು ಹೊರಗಡೆ ದೇಶಕ್ಕೆಲ್ಲ ತಗೊಂಡೋಗಿ ಆ ಮಕ್ಕಳಿಗೆಲ್ಲ ಓದೋಕ್ಕೆಲ್ಲ ಸಿಕ್ಕಾಪಟ್ಟೆ ನಮ್ಮ ದೇಶದ ತೆರಿಗೆ ಹಣ, ನಮ್ಮ ಹಿಂದೂಗಳ ಹಣ ಅದನ್ನೆಲ್ಲ ತಗೊಂಡೋಗಿ ಕೊಡ್ತಾಯಿದ್ದಾರೆ ಮುಸ್ಲಿಮ್ಸ್ ಕಂಟ್ರಿಗೆಲ್ಲ. ನಮ್ಮ ದೇಶದಲ್ಲೇ ಒಂದು ಇದು ಕಟ್ತಾ ಇದೀನಿ ಅಂತಂದರೆ ಇದು ಒಂದು ಪ್ರವಾಸಿ ತಾಣ ಆದರೂ ಆಗ್ಬೋದು, ಮುಂದೊಂದು ದಿನ ಒಳ್ಳೆ ಆದಾಯನೂ ಬರೋಂಥ ನಿರೀಕ್ಷೆ ಇರ್ತದೆ. ಖರ್ಚೇನು ನಮಗೆ ಜಾಸ್ತಿ ಅನಿಸಲ್ಲ. ಶ್ರೀರಾಮನ್ನ ಪ್ರತಿಷ್ಠಾಪನೆ ಮಾಡಿ ಅಲ್ಲೊಂದು ದೊಡ್ಡದಾಗಿ ರಾಮ ಮಂದಿರ ಕಟ್ತಾರೆ, ನಮಗೆಲ್ಲ ಹೆಮ್ಮೆ ಅನಿಸೋದೇ ಹೊರತು ಖರ್ಚು ಲೆಕ್ಕಕ್ಕೆ ಬರ್ತಾಯಿಲ್ಲ ಅಂತ ಅನ್ನಿಸ್ಕೊಂಡಿದ್ದೀನಿ ನಾನು.
ಸೊ ಈಗ ನರೇಂದ್ರ ಮೋದಿ ಅವರ ಆಡಳಿತ ಹೇಗಿದೆ ಸರ್ ಕೇಂದ್ರ ಬದಲಾವಣೆ?
ಮತ್ತೊಮ್ಮೆ ಅವರು ಪ್ರಧಾನಮಂತ್ರಿ ಆದರೆ ಈ ದೇಶಕ್ಕೆ ಒಳ್ಳೆಯದು ಸರ್. ಮೂರನೇ ಬಾರಿ ಆಗೇ ಆಯ್ತಾರೆ, ಪ್ರಧಾನಮಂತ್ರಿ ಆಗೋದ್ರಲ್ಲಿ ಸಂದೇಹನೇ ಇಲ್ಲ. ಬಹುಮತ ಬಂದೇ ಬರುತ್ತೆ, ಪ್ರಧಾನಮಂತ್ರಿ ಮೋದಿಯವರು ಆಗೇ ಆಗ್ತಾರೆ. ನಮ್ಮ ದೇಶ ಬಲಿಷ್ಠವಾಗಿ ಬೆಳೆಯೋದ್ರಲ್ಲಿ ಸಂದೇಹನೇ ಇಲ್ಲ. ಈಗ 5ನೇ ಸ್ಥಾನದಲ್ಲಿದ್ದೀವಿ ನಾವು, ಮುಂದೊಂದು ದಿನ 3 ತಪ್ಪಿದ್ರೆ 2ನೇ ಸ್ಥಾನಕ್ಕೆ ಬಂದೇ ಬರ್ತೀವಿ ಅಂತೇಳಿ ನಮ್ಮ ಅನಿಸಿಕೆ ಸರ್.
ಸರ್ ತಮ್ಮ ಹೆಸರು?
ಸರ್ ಯೋಗೇಶ್ ಅಂತ.
ಯಾವ ಊರು ಸರ್?
ಯೋಗೇಶ್ ಸಿದ್ಲಿಂಗ್ಪುರನೇ.
ಸಿದ್ಲಿಂಗಪುರ. ಸರ್ ಇದು ಈಗ ಇಲ್ಲಿ ಲೋಕಲ್ ಯಾರು ಸರ್ ಈಗ MP?
Pratap Simha ಅವರು ಸರ್.
Pratap Simha ಅವರಲ್ಲ ಸರ್. ಮುಂದೆ ಈಗ ನೆಕ್ಸ್ಟ್ ಟರ್ಮ್ಗೆ ಅವರೇ ಬರ್ತಾರಾ ಸರ್ ಇಲ್ಲಿ?
ಸರ್ ಅವರೇ ಬಂದರೆ ಉತ್ತಮ. ನಮ್ಮ ಮೈಸೂರು ಇಂಪ್ರೂವ್ಮೆಂಟ್ ಐತೈತೆ, ಈ NH ರೋಡೆಲ್ಲ ಅವ್ರು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಆಮೇಲೆ ಗ್ರಾಮಾಂತರ ಹಳ್ಳಿಗಳನ್ನ ತುಂಬ ಇಂಪ್ರೂವ್ಮೆಂಟ್ ಮಾಡ್ತಿದ್ದಾರೆ. ಅವರೇ ಬಂದರೆ ಉತ್ತಮ. ಏನಕ್ಕೆ ಅಂದರೆ JDS support ಇರೋದ್ರಿಂದ ಅವರೇ ವಿನ್ ಆಗೋದು.
ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತದೆ, ಏನಂತೀರ ಸರ್?
ಸರ್ ಅದು ಒಳ್ಳೇದಲ್ವ ಸರ್? ಅದು ನಮ್ಮ ಹಿಂದೂಗಳಿಗೆ ಒಂದು ದೇವಸ್ಥಾನ ಬೇಕಾಯಿತು ಅಂದರೆ ಹಿಂದೂ ದೇವಸ್ಥಾನ ಸುಮಾರು ಇದೆ ಅವೇ, ಆದರೆ ಒಂದು ಹಿಂದೂ ದೇವಸ್ಥಾನ ಅಂದರೆ ರಾಮನೇ ಇಂಪಾರ್ಟೆಂಟ್ ಬರೋದು. ಆ ರಾಮನ ದೇವಸ್ಥಾನ ಐತಿರೋದು ನಮಗೆಲ್ಲ ತುಂಬ ಆಸೆ ಇದೆ ಸರ್.
ಕೆಲವರು ಹರಿಬರಿಯಿಂದ ಮಾಡ್ತಾ ಇದ್ದಾರೆ, ಯಾಕೆ ಇಷ್ಟೊಂದು ನಿಧಾನಕ್ಕೆ ಮಾಡ್ಬೋದಾಗಿತ್ತಲ್ಲ, ಎಲ್ಲ ಕಂಪ್ಲೀಟ್ ಆದ್ಮೇಲೆ ಮಾಡ್ಬೋದಾಗಿತ್ತು ಅಂತ ಹೇಳ್ತಾರೆ.
ಸರ್ ಎಲ್ಲ ರಾಹುಕಾಲ, ಗುಳಿಕಾಲ, ಯಮಕಾಲ ನೋಡ್ತಾರೆ. ಅವತ್ತು 22ನೇ ದಿನ ಉತ್ತಮ ದಿನ ಇರೋದ್ರಿಂದ 22ನೇ ತಾರೀಕು ಅವ್ರು ಮಾಡ್ತಾವ್ರೆ.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರಿಗೆ ಕಾಂಪಿಟೇಟರ್ ಯಾರು ಇಲ್ವಾ ಸರ್? ನೆಕ್ಸ್ಟ್ ಟರ್ಮ್ಗೆ ಅವರೇ ಬರ್ಬೇಕಾ ಅಥವಾ?
ಸರ್ ಹಿಂದೂಗಳು ಏನಾರ ನಾವು ಉಳಿಬೇಕು ಅಂದರೆ ನರೇಂದ್ರ ಮೋದಿಯವರೇ ಪ್ರಧಾನಿ ಆಗಬೇಕು. ನರೇಂದ್ರ ಮೋದಿ ಏನಾರ ಪ್ರಧಾನಿ ಆಗಿಲ್ಲ ಅಂದರೆ ನಮ್ಮ ಹಿಂದೂಗಳಿಗೆ ಉಳಿವಿರಲ್ಲ, ಮುಸ್ಲಿಂ ರಾಷ್ಟ್ರ ಆಗೋಯ್ತದೆ. ಅದರಿಂದ ದಯಮಾಡಿ ನಾನು ಹಿಂದೂ ಜಾಗೃತರಿಗೆ ಎಲ್ಲರೂ ಜನ ಕೇಳೋದು ಅಂದರೆ BJPಗೆ MP vote BJPಗೆ ಹಾಕಿ.
ಈಗ 10 ವರ್ಷ ಮುನ್ನ ಮನಮೋಹನ್ ಸಿಂಗ್ ಅವರು ಆಡಳಿತ ಮಾಡಿದ್ರು, ಈಗ ನರೇಂದ್ರ ಮೋದಿ ಅವರು 10 ವರ್ಷ ಆಗೋಯ್ತು ಆಡಳಿತ. ಹೇಗೆ ಕಂಪೇರ್ ಮಾಡ್ತೀರಾ ಸರ್?
ಸರ್ ನೀವೇ ನೋಡಿ, ಆರ್ಮಿ ಎಷ್ಟು ನಮ್ಮ ಕೈಯಿಂದೆ ಇರಲಿಲ್ಲ ಆರ್ಮಿ, ಈಗ ಆರ್ಮಿಗೆ ಎಷ್ಟು ಸಪೋರ್ಟ್ ಇದೆ.
ಕಂಪೇರ್ ಮಾಡೋಕ್ಕಾಗುತ್ತಾ?
ಈಗ ನಾವೊಂದು ದೇಶದ ಮೇಲೆ ಯುದ್ಧ ಆಡೋಕ್ಕೂ ನಾವು ಜಾಸ್ತಿ ಶಕ್ತಿಯುತವಾಗಿದ್ದೀವಿ. ಮೊದಲು ನಮಗೆ ಆ ಶಕ್ತಿನೇ ಇರಲಿಲ್ಲ. ಒಂದು ಯುದ್ಧ ಆಡೋಕ್ಕೂ ನಾವು ಹಿಂಜರಿತಿದ್ವು ಬೇಡ ಅಂತ. ಈಗ ಯುದ್ಧ ಆಡೋದು ಬೇಡ. ಈಗ ಮಾಲ್ಡೀವ್ಸ್ ಏನಾಯಿತು, ಬರೀ ಮೋದಿಯವ್ರು ಹೋಗಿ ಒಂದು ವಾಕ್ ಮಾಡ್ಕೊಬಂದ್ರು ಅಷ್ಟೇ, ಮಾಲ್ಡೀವ್ಸ್ ನಿರ್ಮಾಣ ಆಗಲಿಲ್ವಾ? ಆ ಥರ ಲಕ್ಷ ದೀಪ ಇಂಪ್ರೂವ್ಮೆಂಟ್ ಆಗಲಿಲ್ವ? ಆ ಥರ ಇಂಪ್ರೂವ್ಮೆಂಟ್ ಆಯ್ತೈತೆ ಸರ್.
ಅಂದರೆ ಡೆವಲಪ್ಮೆಂಟ್ಗೆ
ಸರ್ ಡೆವಲಪ್ಮೆಂಟ್ಗೆ ಹಿಂದೂ ರಾಷ್ಟ್ರ ಬೇಕು, ಹಿಂದೂ ರಾಷ್ಟ್ರಕ್ಕೆ ಮೋದಿ ಬೇಕು. ಮೋದಿ ಬಂದ್ರೇ ನಾವು ಹಿಂದೂಗಳಾಗಿ ಉಳುವಾಗಿರೋದಕ್ಕೆ ಕಾರಣ.
ಡಿಮಾನಿಟೈಸೇಷನ್ ಮಾಡಿದ್ರಲ್ಲ, ಇದರಿಂದ ತೊಂದರೆ ಆಗಲಿಲ್ವಾ ಸರ್ ಜನಗಳಿಗೆ?
ಸರ್ ಯಾರಿಗೂ ತೊಂದರೆ ಆಗಿಲ್ಲ. ಎಲ್ಲಿ ತೊಂದರೆ ಆಗಿದೆ ನೀವೇ ಹೇಳಿ? ಇಂಪ್ರೂವ್ಮೆಂಟ್ ಐತೈತಲ್ಲ ಸರ್.
ಅಲ್ಲ,
ಎಷ್ಟು ಟ್ಯಾಕ್ಸ್ ಕಟ್ತಾ ಇದ್ದೀವಿ, ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ, ಎಷ್ಟು ಉತ್ತಮ ಆಗಿದೆ, ನೀವೇ ನೋಡಿ ಯೋಚನೆ ಮಾಡಿ. ಎಲ್ಲಾರ ನಿಮ್ಗೆ ಎಲ್ಲೂ ನಾವು ಲಾಸೇ ಇಲ್ವಲ್ಲ, ಎಲ್ಲ ತಾವು ಇಂಪ್ರೂವ್ಮೆಂಟ್ ಐತೈತಲ್ಲ, ಎಲ್ಲ ಟ್ಯಾಕ್ಸಲ್ಲಿ ಎಲ್ಲಿ ಕಮ್ಮಿ ಆಗಿಲ್ಲ, ಟ್ಯಾಕ್ಸು ಉತ್ತಮವಾಗಿ ಕಟ್ತಾ ಇದ್ದೀವಿ, ಮತ್ತು ಎಲ್ಲಿ ಮೈನಸ್ ಇದ್ದೀವಿ?
ಆದಾಯನ ಜಾಸ್ತಿ ಆಗ್ತಾ ಇದೆ,
ಭಯಂಕರ ಇದೆ ಸರ್. ಅದು ನೋಡೋಕೆ ಕಣ್ಣಿಗೆ ವಿರೋಧ ಪಕ್ಷದವ್ರಿಗೆ ಹಂಗೆ ಅನಿಸ್ತದೆ ಅಷ್ಟೇ, ಅದು ಮಾಡ್ತಾ ನೋಡ್ತಿರೋರಿಗೆ ಉತ್ತಮವಾಗಿದೆ ಅದು. ಸರ್ ಈಗ ನೀವು ಹಿಂದೂ ದೇವಾಲಯಗಳಿಗೆ ನಾವೆಲ್ಲ ಕಾಣಿಕೆ ಹಾಕ್ತೀವಿ, ಆ ಕಾಣಿಕೆ ದುಡ್ಡು ಎಲ್ಲಿಗೆ ಹೋಯ್ತಾ ಇದೆ ಸರ್?
ದೇವಸ್ಥಾನಗಳನ್ನೆಲ್ಲ ಶುದ್ಧ ಮಾಡಿ.
ಆ ಕಾಣಿಕೆ ದುಡ್ಡು ಎಷ್ಟು ಜನ ಯೂಸ್ ಮಾಡ್ತಾವ್ರೆ ಅಂತ ನೀವು ಮುಜರಾಯಿ ಇಲಾಖೆಯಿಂದ ಹಿಂದೂಗಳಿಗೆ ಯೂಸ್ ಆಯ್ತೈತೋ, ಮುಸ್ಲಿಮ್ಸ್ಗೆ ಯೂಸ್ ಆಯ್ತೈತೋ? ಮಸೀದಿ ದುಡ್ಡು ಎಲ್ಲೋಯ್ತೈತೆ, ಚರ್ಚ್ ದುಡ್ಡು ಎಲ್ಲೋಯ್ತೈತೆ, ಹಿಂದೂಗಳು ಬರ್ತಿದ್ಯಾ? ಇಲ್ಲ. ಈಗ ನರೇಂದ್ರ ಮೋದಿಯವರು ಹಿಂದೂ ದೇವಸ್ಥಾನಗಳನ್ನ ಇಂಪ್ರೂವ್ಮೆಂಟ್ ಮಾಡ್ತೀನಿ ಅಂದಿದ್ದಕ್ಕೆ ನಾವು ಹಿಂದೂಗಳಾಗಿ ಸಪೋರ್ಟ್ ಮಾಡಬೇಕೋ ವಿರೋಧ ಮಾಡಬೇಕು? ಸಪೋರ್ಟ್ ಮಾಡಬೇಕಲ್ವ ಸರ್? ಯಾಕೆ ನಾವು ಮಸೀದಿಗಳಿಗೆ ಸಪೋರ್ಟ್ ಮಾಡಬೇಕು? ಮಸೀದಿ ದುಡ್ಡು ಏನಾರ ನಮಗೆ ಬರ್ತಿದ್ಯಾ? ನಾವು ಹಾಕೋ ಹಿಂದೂಗಳು ಹಾಕೋ ಕಾಣಿಕೆ ದುಡ್ಡೇ ತಾನೇ ಮುಸ್ಲಿಮ್ಸ್ಗೆ ಹೋಯ್ತಿರೋದು. ಅವ್ರ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಯ್ತಿರೋದು ಯಾವ ದುಡ್ಡು? ಬಿಡಿ, ನಮ್ಮ ಹಿಂದೂ ಮಕ್ಳಿಗೂ ಅನುಕೂಲ ಅಲ್ಲಿ, ತಪ್ಪೇನಿದೆ ಅದರಲ್ಲಿ ಅಲ್ವಾ ಸರ್?
JDS ಮತ್ತು ಕಾಂಗ್ರೆಸ್ ಎರಡು ಮರ್ಜಾಗಿದೆ, ಇದರಿಂದ ಏನಾದರೂ ಎಫೆಕ್ಟು?
ಸರ್, ನಾವು ಕುಮಾರಸ್ವಾಮಿ ಅಣ್ಣನ ತುಂಬ ಅಭಿಮಾನಿ, ಅಪ್ಪಟ್ಟ ಅಭಿಮಾನಿ. ನಾವು ಮೊದಲೇ ಇದನ್ನ 5 ವರ್ಷದಿಂದ ಎಲ್ಲ ತಪ್ಪು 10 ವರ್ಷದಿಂದನೇ ನಾವು ಇಷ್ಟಪಡ್ತಿದ್ವು ಅವ್ರ ಜೊತೆ ಮರ್ಜಾಗಿ ಇವರು ಹೊಂಟೋರೆ ಸರಿ ಅಂತ. ಆಗಲಿಲ್ಲ, ಕಾಲಾಂತರಗಳಿಂದ ಆಗಿಲ್ಲ. ಈ ಸಲ ನಮಗೆ ಸಂಕ್ರಾಂತಿಗೆ ಒಂದು ಒಳ್ಳೆ ಗುಡ್ ನ್ಯೂಸ್ ಕೊಟ್ಟವ್ರೆ. ನಮಗೆ ಈ ವರ್ಷ 2024 ಉತ್ತಮವಾದ ವರ್ಷ ಅನ್ಕೋತೀವಿ. ಏನಕ್ಕೆ ಅಂದರೆ ಕುಮಾರಣ್ಣ ಅವ್ರ ಜೊತೆ ಕೈ ಜೋಡಿಸಿರೋದು, ಉತ್ತಮವಾಗಿ ಬುದ್ಧಿವಂತಿಕೆ ಮಾಡಿ ರಾಜಕಾರಣ ಮಾಡ್ತಾವ್ರೆ ಈಗ, ಅದು ನಮಗೆಲ್ಲ ತುಂಬ ಖುಷಿಯಾಗಿದೆ ಸರ್.
ಅಂದರೆ ಇಬ್ರದ್ದು ಮೆಂಟಾಲಿಟಿ ಆಲ್ಮೋಸ್ಟ್ ಸೇಮ್ ಇದೆ ಅಂತ.
ಸರ್ ನಿಜ ಅಲ್ವಾ? ಈಗ ಕುಮಾರಸ್ವಾಮಿ ಅವ್ರನ್ನ ನೀವು ಆಡಳಿತ ನೋಡಿ ಎಷ್ಟು ಉತ್ತಮವಾಗಿ ಕೊಟ್ಟಿದ್ರು ಅವರು ಮೊದಲನೇ CM ಆಗಿದ್ದಾಗ. ಮೋದಿಯವರು ಅಷ್ಟೇ ಪ್ರೆಸ್ MP ಹಂಗೆ ಕೊಟ್ಟಿದ್ರು, ಇಂಪ್ರೂವ್ಮೆಂಟ್ ಆಯ್ತಾರೆ ಅಂತ ಅನಿಸ್ಕೊತದೆ ಸರ್.
ಈಗ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೇನಾದ್ರು ಅವಕಾಶ ಇದೆಯಾ ಸರ್ ಈ ಸರಿ?
ಸರ್, ಅವರು ರಾಜಕಾರಣದ ಬಗ್ಗೆ ನಮಗೆ ಅಷ್ಟು ಅರಿವಿಲ್ಲ. ಏನಕ್ಕೆ ಅಂದರೆ ನಾವು ಜೊತೆಲಿರೋದ್ರಿಂದ ಒಂದು ಅಭಿಮಾನಕ್ಕೆ ಬರಬೇಕು ಅನ್ಕೋತೀವಿ ಅಷ್ಟೇ. ಅವ್ರ ಕ್ಷೇತ್ರದಲ್ಲಿ ಹೆಂಗೈತೆ ಅಂತ ನಮ್ಗೆ ಗೊತ್ತಿಲ್ಲ. ನಮ್ಮ ಕ್ಷೇತ್ರದಲ್ಲಿ ನಾವು GT ದೇವೇಗೌಡರು ಪ್ರತಾಪ್ ಸಿಂಹನ ಗೆಲ್ಸ್ಕೊಳ್ಳೋಕ್ಕೆ ತುಂಬ ಪ್ರಯತ್ನ ಪಡ್ತೀವಿ, ಗೆಲ್ತಾರೆ
ಪ್ರತಾಪ್ ಸಿಂಹ ಅವ್ರಿಗೆ ಈಗ ಸ್ಮೋಕ್ ಬಾಂಬ್ ಹಾಕಿದ್ರು ಪಾರ್ಲಿಮೆಂಟಲ್ಲಿ, ಸ್ವಲ್ಪ ಇದೆಲ್ಲ ಭದ್ರತೆಗೆ ಸ್ವಲ್ಪ ತೊಂದರೆ ಆಯಿತು ಇವರಿಂದ.
ಸರ್. ಒಬ್ಬ ಮೆಟ್ಲತ್ತುತ್ತಿರ್ತಾನೆ, ಹಿಂದೆ ಇನ್ನೊಬ್ಬ ಮೆಟ್ಲತ್ತುತ್ತಿರ್ತಾನೆ, ಯಾರ ಕಾಲು ಹಿಡಿಯಕ್ಕೆ ನೋಡ್ತಾನೆ ಸರ್? ಹಿಂದೆ ಇರೋನು ಮುಂದೆ ಹೋಯ್ತಿರೋನ್ ಕಾಲೆತ್ತಾನೆ. ಮಾಮೂಲಿ ಬೆಳೀತಿರೋರ ಮೇಲೆ ಕಾಲು ಎಳೆಯೋದು ಇಂಪಾರ್ಟೆಂಟು, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಪ್ರತಾಪ್ ಸಿಂಹ ಅವರು ಸ್ಟ್ರಾಂಗ್ ಇದ್ದಾರೆ, ಈ ಸಲನೂ ಗೆಲ್ತಾರೆ.
ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದೀರ ಹಾಗಾದ್ರೆ ಸರ್?
ಏಯ್ ತುಂಬ ಸರ್.
ಬೇರೆ ಈಗ 26 ಪಕ್ಷಗಳಿದಾವಲ್ಲ, ಅಲ್ಲಿ ಯಾರು ಅಂತ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಯಾರು ಕಾಂಪೀಟ್ ಮಾಡೋಂಥವ್ರು ಯಾರು ಇಲ್ಲ ಅಂತಾರ?
ಸರ್ ಆ ಥರ ಅಲ್ಲ, ಈಗ ಒಂದೊಂದು ಇಯರಲ್ಲಿ ಒಂದೊಂದು ಥರ ಬರ್ತವೆ. ಈಗ ನಾವು ಒಂದ್ಸಲ ಐಫೋನ್ ಇಷ್ಟಪಡ್ತೀವಿ, ಒಂದ್ಸಲ ಸ್ಯಾಮ್ಸಂಗ್ ಇಷ್ಟಪಡ್ತೀವಿ. ಆ ಇಯರಲ್ಲಿ ಯಾರು ಉತ್ತಮ ಕೆಲಸ ಮಾಡ್ತಾರೆ ಅವ್ರನ್ನ ಇಷ್ಟಪಡ್ತೀವಿ. ಫಸ್ಟು ಯೋಗಿ ಆದಿತ್ಯನಾಥ್ ಅವ್ರು ಬರ್ಬೋದು. ಈಗ ನೋಡಿ ಅವರು UPಲಿ ಎಷ್ಟು ಇಂಪ್ರೂವ್ಮೆಂಟ್ ಮಾಡ್ತವ್ರೆ, ನೆಕ್ಸ್ಟ್ ಅವ್ರು ಅಲ್ಲಿ ಅಂತ ಆಸೆ ಪಡ್ತೀವಿ.
ಯೋಗಿ ಆದಿತ್ಯನಾಥ್ ಆಡಳಿತ ಮೆಚ್ಕೊಂಡಿದ್ದೀರಾ?
ಏಯ್ ತುಂಬ ಅಭಿಮಾನಿ ಸರ್.
ಹಾಂ.
ಅದು ಈಗ ರೇಪ್ಗಳು ಎಷ್ಟಾಯ್ತವೆ ನೀವು ನೋಡಿ, 22, 28 ವರ್ಷದ ಹುಡುಗಿ ಮೇಲೆ ಯಾರೂ ರೇಪ್ ಮಾಡ್ತಲ್ಲ, ಎಲ್ಲ 14 ವರ್ಷ, 12 ವರ್ಷ, 13 ವರ್ಷ ಅಂತ ರೇಪ್ ಮಾಡ್ತವ್ರೆ. ಅವ್ರನ್ನ ಕತ್ರಿಸೋದ್ರಲ್ಲಿ ಏನು ತಪ್ಪೈತೆ? ನೀವು ಅವ್ರಿಗೆ ಜೈಲ್ಗೆ ಹಾಕಿ ಅವ್ರಿಗೆ ಊಟ ಕೊಟ್ಟು ಅವ್ರಿಗೆ ಬೆಡ್ ಕೊಟ್ಟು ನಮ್ಮ ಇತರ ದುಡ್ಡಲ್ಲಿ ಅವ್ರು ಸೇವೆ ಮಾಡ್ತಿದ್ರ? ಬೇಡ, ಕತ್ರಿಸಾಕಿ ಅವರು ಏನಕ್ಕೆ ಅವರು ಅಲ್ವಾ ಸರ್? ಕಾಮಿಗಳಿಂದ ಏನು ದೇಶ ಏನು ಇಂಪ್ರೂವ್ಮೆಂಟ್ ಆಯ್ತದೆ? ಒಳ್ಳೇದು ಅಲ್ವಾ? ಆಮೇಲೆ ಸರ್ಕಾರ ಜಾಗನೆಲ್ಲ ಹಾಳು ಮಾಡ್ತಿರೋದು ಅವ್ರ ಮನೆ ಹಾಳು ಮಾಡ್ತಾರೆ, ಅವ್ರ ಮನೆ ಮುಟ್ಟಿಸ್ತವ್ರೆ, ತಪ್ಪೇನೈತೆ?
ಸರಿ ಅಲ್ವಾ ಸರ್? ಅದೆಲ್ಲ ತಪ್ಪೇನಿಲ್ಲ, ನನ್ನ ಅನಿಸಿಕೆ ತಪ್ಪಿಲ್ಲ ಸರ್. ಅನುಕೂಲ ಆಯ್ತದಲ್ಲ ಸರ್ ಮುಂದಕ್ಕೆ
ಯೋಚನೆ ಮಾಡಿ. ಹ್ಮ್.
ಅನುಕೂಲ ತಾನೆ ನಿಮ್ಗೆ. ಒಂದು ಈಗ ಮಗು ಹುಟ್ಟಿದ ತಕ್ಷಣ ಇಂಪ್ರೂವ್ಮೆಂಟ್ ಆಗ್ಬೇಕಲ್ವ ಸರ್ ಅದು? ಏ ಅಳ್ತೈತೆ ಅಂದ್ಬಿಟ್ಟು ಕುಣ್ಸ್ಕೊಬಿಟ್ರೆ ಏನಾಯ್ತದೆ ಅದು? ಸಮಾಧಾನ ಪಡಿಸ್ಬೇಕು. ಉತ್ತಮ ಕೆಲಸ ಮಾಡ್ತಾವ್ರೆ.
ಅಂದ್ರೆ ಯೋಗಿ ಆದಿತ್ಯನಾಥ ನೆಕ್ಸ್ಟ್ ಬಂದ್ರು
ನೆಕ್ಸ್ಟ್ ಅವರೇ PM.
ಅವರಾದ್ರೆ ದೇಶಕ್ಕೆ ಸ್ವಲ್ಪ
ಇನ್ನೂ ಬಲಿಷ್ಠ ಆಯ್ತದೆ ದೇಶ, ಇನ್ನೂ ಬಲಿಷ್ಠ ಆಗಿ ನಾವು ಇನ್ನೂ ಉತ್ತಮಕ್ಕೆ ಹೋಯ್ತೀವಿ ಅಂತ ನನ್ನ ಅನಿಸಿಕೆ.
ಹಾ.